ಇನ್ನು ಮಾಜಿ ವಿಧಾನ ಪರಿಷತ್ನ ಸದಸ್ಯ ವಿಜಯ್ ಸಿಂಗ್ ಅವರು ಅಧಿಕಾರಿಗಳೊಂದಿಗೆ ಬೀದರ್ ಜಿಲ್ಲೆಯ ಬಸವ ಕಲ್ಯಾಣ ತಾಲೂಕಿನ ಹಿರನ್ಗಾಂವ್ ಗ್ರಾಮದ ಬೆಳೆ ಹಾನಿ ಪ್ರದೇಶಕ್ಕೆ ಭೇಟಿ ನೀಡಿ ರೈತರಿಗೆ ಧೈರ್ಯವನ್ನ ತುಂಬುವ ಕೆಲಸವನ್ನ ಮಾಡಿದ್ದಾರೆ. ಇನ್ನು ಅಧಿಕಾರಿಗಳು ಬೆಳೆ ಹಾನಿ ಸಮೀಕ್ಷೆ ನಡೆಸಿದ ರೈತರ ಹೆಸರುಗಳನ್ನ ನೋಂದಾಯಿಸಿಕೊಳ್ಳಲಾಗಿದೆಯೋ ಇಲ್ವೋ ಅಂತ ಖುದ್ದಾಗಿ ಪರಿಶೀಲಿಸಿ ಖಾತ್ರಿ ಮಾಡಿಕೊಂಡ್ರು. ಅಲ್ಲದೆ ಅಧಿಕಾರಿಗಳು ಸರಿಯಾದ ರೀತಿಯಲ್ಲಿ ಸಮೀಕ್ಷೆ ಮಾಡಬೇಕು, ಸಮೀಕ್ಷೆ ಮಾಡುವಾಗ ನಿರ್ಲಕ್ಷ್ಯ ತೋರಬಾರದು ಅಂತ ಎಚ್ಚರಿಕೆಯನ್ನ ನೀಡಿದ್ದಾರೆ.
ಕಂಟಿನ್ಯೂ ಮಳೆ ಇರೋದ್ರಿಂದ, ಕಂಟಿನ್ಯೂ ಮಳೆ ಇರೋದ್ರಿಂದ ಅದು ಸರ್ವೆ
ನೀವು
ಸರ್ ಕಟ್ಟಿ ಮನೆ.
PWD
sir
ನಿಮ್ದಾ? ಏನ್ ಹೆಸರು?
ಜಲ್ದಿ.
ಎಷ್ಟಿದೆ
ಪ್ರಭು?
ಇದು ನಿಮ್ದಾ? ಇದು ಇದ್ಯಾ? ನಿನ್ನೆ ರಾತ್ರಿ ಬಂದಿದ್ದ, ಮೊನ್ನೆ ಬಂದಿದ್ದ ಇದು ಮಳೆ?
ಕಂಟಿನ್ಯೂ ಸರ್,
ಕಂಟಿನ್ಯೂ
ಇಲ್ಲ ಗೊತ್ತು. ಇಲ್ಲ ಇಲ್ಲ, ಆದ್ರೆ ಇದು ನಿನ್ನೆ ರಾತ್ರಿ ಆಯ್ತಾ ಇದು? ಹೌದು.
ಲಾಸ್ಟ್ ಇಯರ್ भी इंश्योरेंस के पैसे नहीं है सर गांव में।
ಇದು पिछले महीने का फिर और हो गया।
और सर, ये इस टाइप से लिस्ट बना रहे सर, जैसे डॉक्यूमेंट्स फार्मर्स के आते जा रहे हैं, उनका detail loss of area, survey number detail है सर, ऐसे लिस्ट रेडी किया।
इसमें हमारे लोगों का पूरा है नहीं नाम में करना। हाँ, फिर किसका तो मिस वगैरह हो गया होगा तुम्हारी तरफ से, डलने लगाओ।
थोड़े
थोड़े थोड़े मिस होते ना। हाँ, ಇನ್ನೊಂದ್ಸಲ ಚೆಕ್ ಮಾಡ್ಬೇಕು, ಯಾರಾದ್ರೂ ಮಿಸ್ ಆದ್ರೆ ಇವ್ರಂತ ಇವ್ರದ್ದು ಇದೆಯಾ ಹೆಸರು? ಬಾರಯ್ಯ ಬಾ ಇಲ್ಲಿ. ಇವ್ರದ್ದು ಇದೆಯಾ ಹೆಸರು?
ಅದ ಸರ್, ಕೊಟ್ಟಾರ ಸರ್ ಡಾಕ್ಯುಮೆಂಟ್.
ಏನ್ ಹೆಸರು ಇವ್ರದ್ದು? ಇವ್ರದ್ದು ಹೇಳಿ ಈಗ. ಬಾಬುರಾವ್.
ಪೂರ ಅಷ್ಟು ರೈತರು ತಗೊಂಡ್ರು ಸರ್.
ಸರ್, ಇನ್ನೊಂದು.
ಒಂದ್ ನಿಮಿಷ ಇರಪ್ಪ, ಒಂದೊಂದು ಒಂದೊಂದು ಮಾಡೋಣ, ಇರು.
ಇಲ್ಲಿ ನಿಮ್ಮ ಆಫೀಸ್ ಡಾಕ್ಯುಮೆಂಟ್ಸ್ ಬೇರೆಯವ್ರ ಕೈದಾಗ ಯಾಕೆ ಕೊಡ್ತೀರಿ ಅಲ್ಲಿ?
ಇರು ಇರು, ಒಂದ್ ನಿಮಿಷ ಇರು, ಇರೋ ಒಂದ್ ನಿಮಿಷ ಇರು, ಒಂದೊಂದಾಗ್ಲಿ ಹೇಳ. ನೆಕ್ಸ್ಟ್ ಇದಿದೆ ನೋಡಪ್ಪ, ಹಾಕಿದ್ದಾರೆ.
ಬಾಬುರಾವ್ ನರಸಪ್ಪ.
ಮತ್ತೆ ಯಾರು ಅವ್ರು? ಇನ್ನೊಬ್ರು ನಿಮ್ದು?
ಬಸವರಾಜ್ ಗದಿಗೆಪ್ಪ ನೋಡ್ರಿ, ಅದಲ್ಲ ಇದು, ಅದ ಸರ್.
ಒಂದೊಂದು ಏನ್ ಹಾಕಿದೀಯ ನೀನು?
ಬಸಪ್ಪ ಗದಿಯಪ್ಪ.
ಹೌದು, ಈಗ ಇದಕ್ಕ ನಮಸ್ಕಾರ ನಮಸ್ಕಾರ.
ಡಾಕ್ಯುಮೆಂಟ್ ದಿನ ಸರ್.
ಚೆಕ್ ಕರೆಂಗೆನಾ ಹೇಗೆ? ನೀವು ಕೊಟ್ಟಿದ್ದೀರಾ ಡಾಕ್ಯುಮೆಂಟ್? ಯಾವಾಗ?
8-15 ದಿನ ಆಯ್ತು.
ಏನ್ ಹೆಸರು ಅಂದ್ರೆ?
ಬಸಪ್ಪ ಗದಿಯಪ್ಪ.
ಬಸಪ್ಪ.
ಚೆಕ್ ಬೇರೋ ಬೇರೋ ಹೊತ್ತು ಚೆಕ್
ನಿಮ್ದಿಲ್ಲ.
ಇಲ್ಲ ಸರ್.
ನಾನು ಕಣ್ಲತ್ತೀನಿ ದಾಖಲೆ ಫೋನ್
ಹೆಸರು ಬುಕ್ ಆಧಾರ್ದಾಗ ಒಂದು ಹೆಸರು ಇರ್ತದೆ ಸರ್, ಪಾಣಿದಾಗ ಒಂದು ಹೆಸರು.
ಇವ್ರೇ PWD ಎಲ್ಲಿ?
ಗಂಟೆ ಮನಿ ಸರ್.
ಪರವಾಗಿಲ್ಲಪ್ಪ, ನೋಡು ಅರ್ಥ ಆಗುತ್ತಲ್ಲ. ಒಳ್ಳೆ ಕತೆ ಆಯ್ತು ನಿಮ್ದೆಲ್ಲ. ಇದು ಬರಲ್ಲ ಅದು ಬರಲ್ಲ ಅದೇ ಹೇಳಿ ನೀವು ಬರೀ ಕೂತ್ಕೊಂಡು.
1 ಎಕರೆ 30 ಗುಂಟೆ ಅದ ಸರ್.
ಬಂದಿಲ್ಲ ಅಂದ್ರೆ ಏನಾಯ್ತು?
1 30.
ಅದಕ್ಕೆ ನೋಡು, ರೋಡ್ ನೋಡಪ್ಪ, ಇಲ್ಲ
ಇದು ಆಲ್ರೆಡಿ ರಿಪೀಟ್ ಮಾಡ್ತೀವಿ ಸರ್. ಒಂದ್ಸರಿ ಮಾಡಿ ತಿಂಗಳದಾಗೆ ಹೋಗಿತ್ರಿ, ಮತ್ತೊಂದ್ ಸರಿ ರಿಪೀಟ್ ಮಾಡಿದ್ವಿ.
ಒಂದು ಬಡಗಿ ಇಟ್ಕೊಂಡು ನಿಂತ್ಕೋಬೇಕು, ಅಂದ್ರೆ ಆಗಲ್ಲ.
ನಮ್ ಕೈಲಿ ಏನಾಗ್ತದೆ ಸರ್?
ನಾವು ಇರ್ತೀವಲ್ಲ ಹಿಂದೆ, ನಾವ್ ಇರ್ತೀವಲ್ಲ, ನಿಮ್ಗೋಸ್ಕರ ಅಲ್ಲ, ನಿಮ್ಗೋಸ್ಕರ.
ಹಂಗಂದ್ರೆ ನಡೀತದ, ನೀವಿದ್ರೆ ನಡೀತದ. ಅದು ಎಲ್ಲಿ ಬರ ಇದು ಡಬಲ್ ಮಾಡ್ಯಾರ ಸರ್ ಇದು.
ನಿಮ್ಗೆ ಕಷ್ಟ ಆಗೋದು ಅಲ್ವಾ? ನಿಮ್ಗಾಗದ್ ಕಷ್ಟ ನಮ್ಗೆ, ನನಗೇನಾಗತ್ತೆ?
ಮತ್ತೆ ಹೇಳಂದ್ರೆ ಡಬಲ್.
ಸರ್, ಇದು ಲೆವೆಲ್ ಐತ್ರಿ, ಮ್ಯಾಲಿನ ಜಂಪ್ ಆಯ್ತು ನೀರು.
ಇದು ನೋಡಿ ಗೊತ್ತಾಗುತ್ತಲ್ಲ, ಸರಿ ಇಲ್ಲ ನೋಡಿ.
ಫುಲ್ ಹೊಲಾನೇ ಹೋಯ್ತಲ್ಲ.
ಎಲ್ಲಿ
ಪೂರಾ ಹಿಂಗೆ ಅದ್ರಿ ಸರ್, ಕಡಿಕ್
ಗೊತ್ತು ಗೊತ್ತು, ಮತ್ತೆ ಬರ್ತದೆ.